ಒಬ್ಬ ಯಾವ ಅತ್ತಿ ಮನೆಗೆ ಹೊಂಟಿದ್ದತ್ತ ಹೇಳಬೇಡ, ಯಾಕೋ ಮಬ್ಬ ಬಿಡತ್ತೆ ಅನ್ನೋದ್ರ ಹೇಳ್ತ ನೋಡ್ರಿ, ಮಜಾ ಅದ ಏನು ಹಸು ಆಗ್ಯಾವ. ಒಬ್ಬ ಯಾವ ಅಕ್ಕನ ಮಗಳು ಮಾಡ್ಕೊಂಡಿದ್ದ, ಸ್ವಾದ್ರ ಏನಂತಾರ ಸ್ವಾದ್ರ ಮಾವನ ಅಕ್ಕನ ಮಗಳು ಮಾಡ್ಕೊಂಡಿದ್ದ. ಅಲ್ಲೇ ಒಂದು 20 10 ಕಿಲೋಮೀಟರ್ ಮ್ಯಾಗ ಊರಿತ್ತು. ಹೊಲ್ದಾನೆಲ್ಲ ಕೆಲಸ ಆಗ್ಯಾವು, ಜರ ಅಕ್ಕ ಭೇಟಿಯಾಗಿ ಬರ್ತಾನೆ ಅಂದ. ಲಘು ಬರ್ರಿ, ಬೇಗ ಬರ್ರಿ, ಮನ್ಯಾಗೆಲ್ಲ ಕೆಲಸ ಅದಾವತ್ತ ಅವ್ರು ಹೇಳ್ರತ್ತ. ಇವ್ ನಶಿನಾಗ ಹೋಗಿ ಮತ್ತೆ ಮಧ್ಯಾಹ್ನಕ್ಕಂದ್ರೆ ಬರ್ಬೇಕತ್ತ ಸೈಕಲ್ ತುಳ್ಕೋತ ನಶಿನಾಗ 5 ಗಂಟೆಗೆ ಬಿಟ್ಟಿದ್ರ ಅದು. ಅಲ್ಲಿಂದ ಒಂದು 20 ಕಿಲೋಮೀಟರ್ ಅವ್ರ ಊರ ಚಿಕ್ಕೋಡೈತಿ. ನಶಿನಾಗ ಸೈಕಲ್ ಹೊಡೆದ, ಅವ್ರ ಅಪ್ಪನ ಕಾಲದ ಹಳಿ ಸೈಕಲ್, ಹರಕ್ ಮುರುಕೆಲ್ಲ ಬ್ರೇಕ ಪಕ್ಕ ಅಲ್ಲ, ಸೈಕಲ್ ತುಳ್ದೇ ತುಳಿತಿದ್ದವ. ತೆಳಗ ಮೋತಿ ಮಾಡಿ ಹಂಗ ಸೈಕಲ್ ಹೊಡೆದ ಹೊಡೆದ ಇವ್ರ ಅಕ್ಕನ ಊರು ಇತ್ತಿರಲ್ಲ, ಅದು ಗುಡ್ಡದ ವಾರಿಗಿತ್ತು. ಗುಡ್ಡದ ವಾರಿದ್ರೆ ಗೊತ್ತತ್ಲ, ಇಳುಕಲ್. ಗುಡ್ಡದ ವಾರಿಗೆ ಇಳುಕಲಿಗಿತ್ರಿ. ಬಂದು ದಿನ್ನಿ ಏರ್ಸಿದ. ಏರ್ಸ ಗುಡ್ಡದಿಂದ ಇನ್ನು 5 ಕಿಲೋಮೀಟರ್ ಹಂಗ ಇಳುಕಲಿಗೆ ಹೋಗ್ಬೇಕಲ್ಲ ಗಾಡಿ. ಅಲ್ಲಿ ಮೂಲೆ ಆಗಿತ್ತು ಅವ್ರ ತೋಟದಾಗ ಮನಿ. ಗುಡ್ಡ ಏರಿ ಗುಡ್ಡ ಇಳಿಸಿ ಸೈಕಲ್ ಹೊಡ್ತಾ ಹೊಡೆದ್ರೆ ಅದು ಇಳುಕಲಿ ರೌ ಅದು ಓಡಾಕತ್ತಿತ್ರ ಅದು ಗಾಡಿ. ಅದಕ್ಕೇನು ಗೇರ್ ಇಲ್ಲ ಏನಿಲ್ಲ, ಓಡಾತಿತ್ತು, ಹಾರ್ನೂ ಇಲ್ಲ. ಅಂಥ ಟೈಮ್ದಾಗ ಆ ಊರಾಗಿನ ದೊಡ್ಡ ಸಾಹುಕಾರ ಮನುಷ್ಯ ತೀರ್ಕೊಂಡಿದ್ ರಾತ್ರಿ, ಗೊತ್ತಾತನ ಕರ. ಆ ಊರಾಗಿನ ದೊಡ್ಡ ಸಾಹುಕಾರ ಮನುಷ್ಯ ರಾತ್ರಿ ತೀರ್ಕೊಂಡಿದ್ದ. ರಾತ್ರಿ ಎಲ್ಲ ನಶಿಗಿನಾಗ ಪೂಜೆ ಮಾಡಿ ಒಂದು 5-6 ಸಾವಿರ ಮಂದಿ ಅವ್ನ ಊರು ಹೊರಗೆ ಮಣ್ಣು ಮಾಡಕ್ಕೆ ತೊಗೊಂಡು ಹೊಂಟಿದ್ರು. ಅಂತಿಮ ಸಂಸ್ಕಾರ ಅಂತಾರೆ ಗೊತ್ತೇನ್ರಿ? ಅವ್ನ ಮಣ್ಣು ಮಾಡಕ್ಕೆ ಎಲ್ಲರೂ ಹೆಗಲ ಮ್ಯಾಗ ತೊಗೊಂಡ್ ಮಾಡ್ಕೊಂಡು ಎಲ್ಲ ಹಿರಿಯರು ಹೆಣ್ಮಕ್ಳೆಲ್ಲ ಅಳ್ಕೋತ ಬಡ್ಕೋತ ಅವನು ದೊಡ್ಡ ಮನುಷ್ಯ ಒಂದು 5-6 ಸಾವಿರ ಮಂದಿ ರಸ್ತೆ ಮ್ಯಾಗ ಹೊಂಟಿದ್ರು. ಇವನು ಸೈಕಲ್ ಇಳುಕಲಿಗೆ ಹತ್ತಿತ್ರಿ. ಇವನು ಸೈಕಲ್ ಇಳುಕಲಿ ಹತ್ತಿತ್ರಿ. ಇನ್ನು ಮಂದಿ ಮ್ಯಾಗ ಸೈಕಲ್ ಹೋಗ್ತೈತಿ ಬಾ ಅಂತೇಳಿ ಬ್ರೇಕ್ ಒತ್ತಿದ್ರಿ. ಮೋಟರ್ ಸೈಕಲಲ್ಲಿ ಸೈಕಲ್ ಬ್ರೇಕ್ ಒತ್ತಿದ. ಅದು ಹಳಿ ಜಂಗ್ ಏರಿದ್ದ, ಹಿಂದಿನ ಗಾಲಿದ ಬ್ರೇಕ್ ಫೇಲ್ ಆಯ್ತು. ಮುಂದಿಂದ ಒತ್ತಿದ, ಅದು ಒಟ್ಟ ಹತ್ತು ಬಾತ್, ಸೈಕಲ್ ರೀ ಒಟ್ಟು ನಿಲ್ವಾ. ಏನು ಮಾಡ್ರಿ ಏನು ಬೀಳ್ತಾನಂತ ಗೊತ್ತಾತು. ಇನ್ನು ಹಿಂಗ ಬಿಟ್ರೆ ಈ ಮಂದ್ಯಾಗ ಹೋಗಿ ಆಯ್ತದ ರಸ್ತಾ ತುಂಬ ಮಂದಿ ಅವ್ರು ದುಃಖದಾಗ ಬಡ್ಕೋತ ಅಳ್ಕೋತ ಅದನ್ನ ತೊಗೊಂಡ್ ಬರತ್ರಿ ಹೆಗಲ ಮ್ಯಾಗ. ಇನ್ನು ಹಿಂಗ ಹೋದ್ರೆ ನೀವು ಮ್ಯಾಗ ಹೋಗ್ತತಿ, ಇನ್ನು ನನ್ನ ಹೊಡಿತಾರ ಬಾ, ಏನು ಮಾಡ್ಬೇಕಂತ ವಿಚಾರ ಮಾಡ್ಕೊಡೋದು. ಸನೇಕ ಸನೇಕ ಬತ್ ಸೈಕಲ್. ಅದ್ರ ಭಾಳ ಶಾಣೆ ಇದ್ದವ. ಅತಿ ಸಮೀಪ ಬಂದ ಕೂಡಲೇ ಅಡ್ಡು ಕೈ ಮ್ಯಾಗ ಮಾಡಿದ. ಸಮೀಪ ಬಂದ ಕೂಡಲೇ ಎರಡೂ ಕೈ ಮ್ಯಾಗ ಮಾಡಿದ್ರಿ. ಮ್ಯಾಗ ಮಾಡ ಇವ್ರೇನು ತೊಗೊಂಡ್ ಹೊಂಟಿರಲ್ಲ ಹೆಣ. ಅವ್ರಂದ್ರು ದೂರಿನ ಪಾವಣ್ಯ ಬಂದಾನು, ಸನೇಕ ಬರ್ನ ದುಃಖ ಹೆಚ್ಚಾಗೈತಿ, ಕಂಟ್ರೋಲ್ ಆಗವತ್ತು. ದೂರಿನ ಪಾವಣ್ಯ ಬಂದಾನು, ಬೀಗ ಬಂದಾನು, ದುಃಖ ಕಂಟ್ರೋಲ್ ಆಗತ್ತೆ, ಎರಡು ಕೈ ಮ್ಯಾಗ ಮಾಡ್ಯಾನು. ಹಂಗಾದ್ರೆ ಬಿದ್ದು ಏನ್ರ ಆಗೋದು ಬೇಡ, ಮ್ಯಾಗಿನ ಮ್ಯಾಗ ಎತ್ಕೋರಿ ಅಂದ್ರು. ಇವ್ರ ಹೆಗಲ್ ಮ್ಯಾಗ ತೊಗೊಂಡು ಸಾವಕಾಶ ಅವನು ಎತ್ತರು, ಎತ್ತಿ ಹಿಡಿದು ಮಾಡಿ ಅವನ ಕುಣಿಸಿರು. ಎಲ್ಲ ಮಂದಿ ನಿತ್ರಲ್ಲಿ. ಆಗೋದಾತು, ಹೋಗೋದು ಹೋತು, ಹೋದವ ಬರಂಗಿಲ್ಲ. ಇಟ್ಟ್ಯಾನ್ ಕೆಟ್ಟ ತಿಳ್ಕೊಬೇಡಪ್ಪ, ಎಲ್ಲರೂ ಕೂಡ ಸುಮ್ಮ ಹರ ಹರ ಅಂದ್ ಮುಗಿಸೋದೈತಿ, ಯಾಕೆ ಕಣ್ಣ ನೀರು ಹಾಕ್ತಿ ಅಂತ ಅಂತಿದ್ರಿ ಇವರೆಲ್ಲ. ಇವ್ ತೆಳಗ್ ಸೈಕಲ್ ಹುಡ್ಕ್ಯಾಡಕತ್ತಿದ್ದ.
ನಾ ಹೇಳೋದು ಗೊತ್ತಾತನ್ರಿ? ತೆಳಗ ಸೈಕಲ್ ಹುಡುಕ್ಯಾಡಕತ್ತಿದ್ದ. ಇನ್ನೊಂದು ನಿಮಿಷನಾಗ ಹಿಂಗ ಆಗೈತಿ ಅಂತ ನಾ ಹೇಳ್ರ ನಾನು ತುಳಿತಾರ, ಎರಡನೇದು ನಾನು ಒಂದು ಮತ್ತೆ ಇನ್ನು ತಟ್ಟಿ ಕಟ್ತಾರ ಬಾ ಅಂತೇಳಿ ಕಾಲ ಕಾಲಾಗ ಸರದ ಹೇಳ ಕೇಳಾರ್ದ ಹೋದತ್ತ. ಹಂಗೆ ನಾವು ತಿಳ್ಕೊಂಡದ ಬೇರೆ, ಇಲ್ಲ ಆಗೋದು ಬೇರೆ ಅನ್ನೋಕ್ಕಿಂತನೂ ಸಹಿತ.